You plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಮತ್ತೆ ಮತ್ತೆ ಕಾಂಗ್ರೆಸ್ ನಾಯಕರಿಂದ ಸಾವರ್ಕರ್ಗೆ ಅವಮಾನ. ವಿನಾಯಕ ದಾಮೋದರ್ ಸ್ವಾತಂತ್ರ್ಯ ಹೋರಾಟಗಾರ ದಾಮೋದರ್ ಸಾವರ್ಕರ್ ಸಾವರ್ಕರ್ ಬಗ್ಗೆ ಕೀಳು ಹೇಳಿಕೆ. ಹಿಂದಿನಿಂದಲೂ ಕಾಂಗ್ರೆಸ್ನಿಂದ ಸಾವರ್ಕರ್ ಟಾರ್ಗೆಟ್. ಒಂದಿಲ್ಲೊಂದು ಹೇಳಿಕೆಯ ಮೂಲಕ ಸಾವರ್ಕರ್ಗೆ ಅವಮಾನ. ಸಾವರ್ಕರ್ ಸಾವರ್ಕರ್ ಬ್ರಾಹ್ಮಣ ದನದ ಮಾಂಸವನ್ನ ತಿಂತಾ ಇದ್ರು. ವಿವಾದದ ಹೇಳಿಕೆ ನೀಡಿದ ದಿನೇಶ್ ಗುಂಡೂರಾವ್. ಸಾವರ್ಕರ್ ಒಬ್ಬ ಚಿತ್ಪಾವನ ಬ್ರಾಹ್ಮಣರಾಗಿದ್ರು. ಸಾವರ್ಕರ್ ಮೂಲಭೂತವಾಗಿದ್ರು, ಮಾಡ್ರನ್ ಆಗಿದ್ರು. ಸಾವರ್ಕರ್ ಮಾಂಸಾಹಾರ ಸೇವನೆ ಮಾಡ್ತಾ ಇದ್ರು. ಮಾಂಸಾಹಾರ ಸೇವನೆಯ ಬಗ್ಗೆ ಅರಿವನ್ನ ಮೂಡಿಸ್ತಾ ಇದ್ರು. ವಿವಾದದ ಕಿಚ್ಚು ಹತ್ತಿಸಿದಂತಹ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆ. ಈಗ ಸಾವರ್ಕರ್ ಬಗ್ಗೆ ದಿನೇಶ್ ಗುಂಡೂರಾವ್ ಅವರು ನೀಡಿರುವಂತಹ ಹೇಳಿಕೆ ಯಾವ ರೀತಿಯಲ್ಲಿ ರಾಜಕೀಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ ಅನ್ನೋದನ್ನ ತಾವುಗಳು ಗಮನಿಸ್ತಾ ಇದ್ದೀರಿ. ಮತ್ತೆ ಮತ್ತೆ ಕಾಂಗ್ರೆಸ್ ನಾಯಕರಿಂದ ಇಲ್ಲಿ ವೀರ ಸಾವರ್ಕರ್ಗೆ ಅವಮಾನ ಆಗ್ತಾ ಇದೆ. ವಿನಾಯಕ ದಾಮೋದರ್ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೀಳು ಮಟ್ಟದ ಹೇಳಿಕೆಯನ್ನ ನೀಡಿದ್ದಾರೆ ಅನ್ನುವಂತಹ ಆಕ್ರೋಶ ಎಲ್ಲೆಡೆ ಕೂಡ ವ್ಯಕ್ತ ಆಗ್ತಾ ಇದೆ. ಸ್ವಾತಂತ್ರ್ಯ ಹೋರಾಟಗಾರರಾಗಿರುವಂತಹ ದಾಮೋದರ್ ಸಾವರ್ಕರ್ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಆಕ್ರೋಶ ಎಲ್ಲೆಡೆ ಕೂಡ ಕೇಳಿ ಬರ್ತಾ ಇದೆ.
ಜೊತೆಗೆ ಸಾವರ್ಕರ್ ಬ್ರಾಹ್ಮಣ ತನ್ನ ಮಾಂಸವನ್ನ ತಿಂತಾ ಇದ್ರು ಅನ್ನುವಂಥ ಹೇಳಿಕೆಯನ್ನ ಸಚಿವ ದಿನೇಶ್ ಗುಂಡೂರಾವ್ ಏನು ಕೊಟ್ಟಿದ್ದಾರೆ, ಇದಕ್ಕೆ ಬಿಜೆಪಿ ಸೇರಿದಂತೆ ಹಲವಾರು ಸಂಘಟನೆಗಳ ಮುಖಂಡರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದುಕೊಂಡು, ಯಾಕಂತ ಹೇಳಿದ್ರೆ ವೀರ ಸಾವರ್ಕರ್ ಬಗ್ಗೆ ಏನಾದರೂ ವಿಚಾರಗಳು ಬಂತು ಹೇಳಿದ್ರೆ ಅದಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಅದು ತುಂಬಾ ಆಕ್ರೋಶಕ್ಕೆ ಕಾರಣ ಆಗುತ್ತೆ. ಅದೆಲ್ಲ ವಿಚಾರಗಳು ಗೊತ್ತಿದ್ದೂ ಕೂಡ ಈ ರೀತಿಯ ಕೀಳು ಮಟ್ಟದ ಹೇಳಿಕೆಯನ್ನ ಕೊಡುವಂತಹದ್ದು ತುಂಬಾನೇ ತಪ್ಪಾಗುತ್ತೆ. ಯೋಚನೆ ಮಾಡಬೇಕಾಗುತ್ತೆ ಮಾತನಾಡುವಂಥ ಸಂದರ್ಭದಲ್ಲಿ. ಜೊತೆಗೆ ಒಂದಿಲ್ಲೊಂದು ಹೇಳಿಕೆಗಳನ್ನ ವೀರ ಸಾವರ್ಕರ್ ಬಗ್ಗೆ ಈ ಹಿಂದಿನಲ್ಲೂ ಕೂಡ ಕಾಂಗ್ರೆಸ್ ನಾಯಕರು ಹೇಳಿಕೆಯನ್ನ ಕೊಡ್ತಾ ಬರ್ತಾ ಇದ್ರು, ಏನಾದರೂ ಆರೋಪಗಳನ್ನ ಮಾಡ್ತಾನೆ ಬರ್ತಾ ಇದ್ರು. ಈಗ ಮತ್ತೆ ಪುನರಾವರ್ತನೆಯಾಗಿದೆ, ಅದು ಸಚಿವ ದಿನೇಶ್ ಗುಂಡೂರಾವ್ ಅವರಿಂದ. ಸ್ವಾತಂತ್ರ್ಯ ಹೋರಾಟಗಾರ ದಾಮೋದರ ಸಾವರ್ಕರ್ ಬಗ್ಗೆ ಕೀಳು ಮಟ್ಟದ ಹೇಳಿಕೆಯನ್ನ ಸಚಿವ ದಿನೇಶ್ ಗುಂಡೂರಾವ್ ಅವರು ನೀಡಿದ್ದಾರೆ. ಜೊತೆಗೆ ಅವರು ಹೇಳುವಂತ ಹೇಳಿಕೆಯನ್ನ ಗಮನಿಸ್ತಾ ಹೋಗೋಣ. ಸಾವರ್ಕರ್ ಒಬ್ಬ ಚಿತ್ಪಾವನ ಬ್ರಾಹ್ಮಣರಾಗಿದ್ರು, ಮೂಲಭೂತರಾಗಿ ಮೂಲಭೂತವರಾಗಿದ್ರು, ಮಾಡ್ರನ್ ಆಗಿದ್ರು. ಸಾವರ್ಕರ್ ಮಾಂಸಾಹಾರವನ್ನ ಸೇವನೆ ಮಾಡ್ತಾ ಇದ್ರು ಅನ್ನುವಂತಹ ಒಂದು ಹೇಳಿಕೆಯನ್ನ ಸಚಿವ ದಿನೇಶ್ ಗುಂಡೂರಾವ್ ಏನು ಕೊಟ್ಟಿದ್ದಾರೆ, ಈಗ ಅದು ವಿವಾದದ ಕಿಡಿಯನ್ನ ಹೊತ್ತಿಸಿರುವಂಥದ್ದು. ಅಂದ್ರೆ ವಿನಾಯಕ ದಾಮೋದರ ಓರ್ವ ಚಿತ್ಪಾವನ ಬ್ರಾಹ್ಮಣ ಅವರು ಮಾಂಸಾಹಾರವನ್ನ ಸೇವನೆ ಮಾಡ್ತಾ ಇದ್ರು, ಅವರು ಗೋಹತ್ಯೆಗೆ ವಿರೋಧ ಆಗಿರ್ಲಿಲ್ಲ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿರುವಂಥದ್ದು ಈಗ ಈ ಒಂದು ವಿಚಾರ ಚರ್ಚೆಗೆ ಗ್ರಾಸ ಆಗಿದೆ. ಗಾಂಧಿ ಜಯಂತಿ ಸಂದರ್ಭ ಬುಧವಾರ ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಮಾ ಅವರು ಈ ಮಾತನ್ನ ಹೇಳ್ತಾರೆ. ಈಗ ಆ ಒಂದು ಆಡಿಯೋ ತುಣುಕು ಏನಿದೆ ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ವೀರ ಸಾವರ್ಕರ್ ಬಗ್ಗೆ ಯಾರೆಲ್ಲ ಆ ಒಂದು ಒಳ್ಳೆಯ ಭಾವನೆಯನ್ನ ಇಟ್ಕೊಂಡಿದ್ರು ಅವರೆಲ್ಲರಿಗೂ ಕೂಡ ಆ ಇವರ ಸಚಿವ ದಿನೇಶ್ ಗುಂಡೂರಾವರ ಹೇಳಿಕೆಯಿಂದ ಈಗ ನೋವಾಗಿದೆ. ಜೊತೆಗೆ ಅವರು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಈ ವಿಚಾರವನ್ನ ಮಾತನಾಡಿದ್ದಾರೆ ಹೀಗೆ. ಜೊತೆಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರು ಅಂದ್ರೆ ವೀರ ಸಾವರ್ಕರ್ ಏನಿದ್ದಾರೆ ಅವರು ಮಾಡ್ರನ್ ಆಗಿದ್ರು, ಗೋಮಾಂಸವನ್ನ ಸೇವನೆ ಮಾಡ್ತಾ ಇದ್ರು ಅಂತ ಕೆಲವು ಜನ ಹೇಳ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ.
ನನ್ನ ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು ಸಾವರ್ಕರ್ ಒಬ್ಬ ವೈಜ್ಞ, ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ.
But but definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine. ಅವರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಅವ್ನು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. ಆ ರೀತಿ ಟೀಕೆ ಮಾಡಿ ನಾವು ಸಾವರ್ಕರ್ ನಮ್ಮ ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು ಸಾವರ್ಕರ್ ಒಬ್ಬ ವೈಜ್ಞ, ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ. But but definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine. ಅವರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಅವ್ನು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. ಆ ರೀತಿ ಟೀಕೆ ಮಾಡಿ ನಾವು ಸಾವರ್ಕರ್ ನಮ್ಮ ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ.
ಎಸ್, ಹಾಗಾದ್ರೆ ಪದೇ ಪದೇ ಕಾಂಗ್ರೆಸ್ನಿಂದ ವಿನಾಯಕ ದಾಮೋದರ್, ಸ್ವಾತಂತ್ರ್ಯ ಹೋರಾಟಗಾರರಾಗಿಂತಹ ವಿನಾಯಕ ದಾಮೋದರ್ಗೆ ಯಾಕೆ ಅವಮಾನ ಆಗ್ತಾ ಇದೆ? ನಿನ್ನೆ ದಿನ ತಾವುಗಳು ಗಮನಿಸಿದಿರಿ ಯಾವ ರೀತಿಯ ಒಂದು ಧ್ವಜಕ್ಕೆ ಅವಮಾನ ಆಯಿತು ಸಿ ಎಂ ಸಿದ್ದರಾಮಯ್ಯನವರಿಂದ. ಈಗ ಅದೇ ಒಂದು ದಿನ ಒಂದು ಬೆಂಗಳೂರಿನಲ್ಲಿ ಏನು ಕಾರ್ಯಕ್ರಮ ನಡೆಯಿತು ಸ್ವಾತಂತ್ರ್ಯ ಇದು ಗಾಂಧಿ ಜಯಂತಿಯ ಸಂದರ್ಭದಲ್ಲಿ, ಈ ಒಂದು ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೊಟ್ಟಿರುವಂಥದ್ದು. ಸಾವರ್ಕರ್ ಬ್ರಾಹ್ಮಣ ಹಾಗೆಂದು ಅವರು ಖಂಡಿತವಾಗಿಯೂ ಮಾಂಸಾಹಾರವನ್ನ ಸೇವನೆ ಮಾಡ್ತಾ ಇದ್ರು, ಯಾರು ಕೂಡ ಹೋಗಿ ನೋಡಿದ್ದು ಇಲ್ಲ. ಅವರು ಹೇಳಿದ್ದಾರೆ ಇವರು ಹೇಳಿದ್ದಾರೆ ಅನ್ನೋದನ್ನ ದಿನೇಶ್ ಗುಂಡೂರಾವ್ ಅವರು ವೇದಿಕೆಯಲ್ಲಿ ಹೇಳ್ತಾರೆ ಬಿಟ್ರೆ ನಿಜವಾಗ್ಲೂ ಸೇವನೆ ಮಾಡಿದ್ರಾ ಗೊತ್ತಿಲ್ಲ, ಕೆಲವೊಬ್ರು ಹೇಳಿದ್ರು ಅಂತೇಳಿ.
ಹಾಗಾದರೆ ಸ್ಪಷ್ಟತೆ ಇಲ್ಲದ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡುವಂತಹ ಅವಶ್ಯಕತೆ ಏನಿತ್ತು ಅನ್ನುವಂತಹ ಒಂದು ಮಾತುಗಳನ್ನು ಕೂಡ ಎಲ್ಲರೂ ಕೇಳ್ತಾ ಇರುವಂಥದ್ದು. ಅಂದರೆ ಅವರು ಹೇಳ್ತಾ ಇದ್ರು, ಅವರು ಮಾಂಸಾಹಾರ ಸೇವನೆ ಮಾಡ್ತಾ ಇದ್ರು, ಮಾಂಸಾಹಾರದ ಬಗ್ಗೆ ಅವರು ವಿರೋಧ ಆಗಿರಲಿಲ್ಲ, ಹೀಗೆ ಅಲ್ಲ ಅಂತ ಏನು ಹೇಳ್ತಾ ಇದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಯಾರು ಕೂಡ ಅವರಾಗಿ ಸ್ವತಃ ಏನು ನೋಡಿದ್ದಿಲ್ಲ ಅಲ್ವಾ? ಹಾಗಾಗಿ ಯಾರೋ ಹೇಳಿದ್ರು ಅನ್ನುವಂಥದ್ದು ಅದರ ಬಗ್ಗೆ ನಿಖರತೆ ಇಲ್ಲದೆ, ಸ್ಪಷ್ಟತೆ ಇಲ್ಲದೆ ಯಾಕೆ ಪ್ರಸ್ತಾಪವನ್ನು ಮಾಡಬೇಕು ಕಾರ್ಯಕ್ರಮದಲ್ಲಿ ಈ ವಿಚಾರವನ್ನು? ಯಾಕಂತ ಹೇಳಿದರೆ ಒಬ್ಬ ವ್ಯಕ್ತಿಗೆ ಅವರದ್ದೇ ಆದ ಅಭಿಮಾನಿಗಳು ಇರ್ತಾರೆ, ಅವರ ಒಂದು ಸೇವೆಯನ್ನು ಗುರುತಿಸುವ ಗುರುತಿಸುವಂತಹ ವ್ಯಕ್ತಿಗಳು ಇರ್ತಾರೆ, ಅವರವರಿಗೆ ಅಭಿಮಾನಿಗಳು ಅಂತ ಇರ್ತಾರೆ. ಅವರ ಅಭಿಮಾನಕ್ಕೆ ಧಕ್ಕೆ ಆದಾಗ ಅಥವಾ ವಿನಾಯಕ ದಾಮೋದರ ಸ್ವಾತಂತ್ರ್ಯ ಹೋರಾಟಗಾರರಾಗಿ ತುಂಬ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ತಾವು ತಾವುಗಳು ಕೂಡ ಶ್ರಮಿಸಿದರೆ ಅವರ ಬಗ್ಗೆ ಗೊತ್ತಿದ್ದವರು ಅವ್ರ ಬಗ್ಗೆ ತುಂಬ ಅಭಿಮಾನವನ್ನು ಇಟ್ಕೊಂಡಿರ್ತಾರೆ. ಯಾಕಂದರೆ ಅದನ್ನು ನಾವುಗಳಂತೂ ಖಂಡಿತ ನೋಡಿಲ್ಲ, ನಾವುಗಳು ಕೂಡ ಯಾರಾದರೂ ಹೇಳಿದದನ್ನು ನಂಬುವಂತಹ ಸ್ಥಿತಿಯಲ್ಲಿರುವಂಥವ್ರು. ಹಾಗಾಗಿ ನಮಗೆ ಈ ವಿಚಾರದ ಬಗ್ಗೆ ಸ್ಪಷ್ಟತೆ ಇಲ್ಲ ಅಂತ ಹೇಳಿದರೆ ಅಲ್ಲಿ ಮಾತನಾಡಲಿಕ್ಕೆ ಹೋಗಬಾರ್ದು. ಯಾಕೆ ವಿವಾದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಪದೇ ಪದೇ? ಏನಿದೆ ಇದ ವಿವಾದಕ್ಕೆ ಅವಕಾಶ ಮಾಡಿಕೊಂಡಂಥ ಅವಶ್ಯಕತೆ ಏನಿದೆ? ಗೊತ್ತಿಲ್ವಾ ಕೇಳಿ ತಿಳ್ಕೊಳ್ಳುವಂಥದ್ದು, ಆಧಾರ ಸಹಿತವಾಗಿ ಮಾತನಾಡುವಂಥದ್ದು ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಯಾಕೆ ಮಾತನಾಡಬೇಕು? ಯಾಕೆ ವಿವಾದಕ್ಕೆ ಕಾರಣವಾಗಬೇಕು? ನಿನ್ನೆ ಒಂದೇ ದಿನ ಎರಡು ವಿವಾದಗಳಾಗಿದೆ. ಒಂದು ಕಡೆ ಸಿದ್ದರಾಮಯ್ಯನವರ ವಿವಾದ ಆಗಿದೆ ತ್ರಿವರ್ಣ ಧ್ವಜದ ವಿಚಾರದಲ್ಲಿ, ಇನ್ನೊಂದು ಕಡೆ ವೀರ ಸಾವರ್ಕರ್ ಬಗ್ಗೆ ಕೀಳು ಮಟ್ಟದ ಹೇಳಿಕೆಯನ್ನ ಸಚಿವ ದಿನೇಶ್ ಗುಂಡೂರಾವ್ ಬಳಕೆ ಮಾಡ್ತಾರೆ. ಅಂದ್ರೆ ದನದ ಮಾಂಸವನ್ನ ಸೇವನೆ ಮಾಡ್ತಾ ಇದ್ರು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅಂದ್ರೆ ವೀರ ಸಾವರ್ಕರ್ ಅವರು ದನದ ಮಾಂಸವನ್ನು ಸೇವನೆ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಕೆಲವರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಸೇವನೆ ಮಾಡ್ತಾ ಇದ್ರು, ಯಾರಾದ್ರೂ ನಾಳೆ ಪ್ರಶ್ನೆಯನ್ನ ಮಾಡಿ ನಾನು ಅವರಿಗೆ ಉತ್ತರವನ್ನು ಕೊಡೋದಕ್ಕೆ ರೆಡಿ ಇದ್ದೇನೆ, ನನ್ನ ಹತ್ರ ದಾಖಲೆಗಳು ಇವೆ ಅನ್ನೋದನ್ನ ಎಲ್ಲೂ ಕೂಡ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿರ್ಲಿಲ್ಲ. ಅಲ್ಲ, ವಿಚಾರದ ಬಗ್ಗೆ ಸ್ಪಷ್ಟತೆ ಇಲ್ಲ ಅಂತ ಹೇಳಿದ್ರೆ ಮಾತನಾಡುವಂಥದ್ದು ತುಂಬಾ ತಪ್ಪಾಗತ್ತೆ. ಈಗ ನಾವು ಈ ವಿಚಾರದಲ್ಲಿ ವೀರ ಸಾವರ್ಕರ್ ಬಗ್ಗೆ ಏನಾದರೂ ಮಾತನಾಡಬೇಕು ಅಂತ ಹೇಳಿದ್ರೆ ನಮಗೆ ಆ ವಿಚಾರಗಳು ಗೊತ್ತಿರಬೇಕಾಗುತ್ತೆ. ಆ ವಿಚಾರ ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡೋದಕ್ಕೆ ಹೋಗಬಾರ್ದು. ಆಗ ಆ ಸಂದರ್ಭದಲ್ಲಿ ಯಾವುದೇ ವಿವಾದಗಳು ಮೈ ಮೇಲೆ ಇಳ್ಕೊಳ್ಳುವಂಥದ್ದು ಇರೋದಿಲ್ಲ. ಇದು ಬೇಕಂತಲೇ ವಿವಾದವನ್ನ ಮೈ ಮೇಲೆ ಎಳ್ಕೊಂಡಾಗೆ ಆಗಿದೆ. ಯಾಕೆ, ಏನಾಗಿದೆ ಕಾಂಗ್ರೆಸ್ ನಾಯಕರಿಗೆ? ಯಾಕೆ ಪದೇ ಪದೇ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ? ಯಾಕೆ ವೀರ ಸಾವರ್ಕರನ್ನ ಕಂಡ್ರೆ ಕಾಂಗ್ರೆಸ್ ನಾಯಕರಿಗೆ ಕೋಪ ಬರುತ್ತೆ? ಹಾಗಾದ್ರೆ ಈ ಬಗ್ಗೆ ಕಾಂಗ್ರೆಸ್ ನಾಯಕರು ಏನು ಹೇಳ್ತಾರೆ? ಜೊತೆಗೆ ಬಿಜೆಪಿ ನಾಯಕರು ಕೂಡ ಈ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆಗಳಿಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದನ್ನು ನಾವು ಕಾಣ್ತಾ ಇದ್ದೇವೆ. ಏನ್ ಹೇಳ್ತಾರೆ ಅನ್ನುವಂತಹ ಒಂದು ಯೋಚನೆ ಕೂಡ ನಮ್ಮಲ್ಲಿದೆ. ಅಂದ್ರೆ ಏನು ಹೇಳ್ಬೋದು, ನಿರೀಕ್ಷೆ ಇದೆ ನಮ್ಮಲ್ಲಿ.
ಅಂದ್ರೆ ನೋಡ್ಲಿಕ್ಕೆ ಹೋದ್ರೆ ಮಹಾತ್ಮ ಗಾಂಧಿ ಕೂಡ ಸಸ್ಯಾಹಾರಿ, ಅವರಿಗೆ ಹಿಂದೂ ಸಂಸ್ಕೃತಿಯ ಬಗ್ಗೆ ಅಪಾರ ಗೌರವ ನಂಬಿಕೆ ಇತ್ತು. ಆದ್ರೆ ಅವರ ಅಭಿಪ್ರಾಯ ಬೇರೆ ರೀತಿಯಲ್ಲಿತ್ತು, ಅವರು ಡೆಮೊಕ್ರೆಟಿಕ್ ಆಗಿದ್ರು ಅಂತ ದಿನೇಶ್ ಗುಂಡೂರಾವ್ ಇದೇ ಸಭೆಯಲ್ಲಿ ಏನು ಹೇಳಿದ್ರು ಆ ಹೇಳಿಕೆಯನ್ನ ತಾವುಗಳು ಕೇಳ್ಕೊಂಡಿ ಕೇಳಿಸಿಕೊಂಡಿದ್ದೀರಿ. ಜೊತೆಗೆ ಜಿನ್ನಾ ಹಂದಿ ಮಾಂಸವನ್ನು ಸೇವನೆ ಮಾಡ್ತಾ ಇದ್ರು ಅನ್ನುವಂತಹ ವಿಚಾರವನ್ನ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾ ಇದ್ರು. ಮಹಮ್ಮದ್ ಅಲಿ ಜಿನ್ನಾ ಕೂಡ ಡೆಮೊಕ್ರೆಟಿಕ್ ಆಗಿದ್ರು, ಅವರು ಕೂಡ ಕಟ್ಟ ಇಸ್ಲಾಂವಾದಿ ಆಗಿರ್ಲಿಲ್ಲ. ಕೇವಲ ದಾಮೋದರ ಸಾವರ್ಕರ್ ಬಗ್ಗೆ ಅಲ್ಲ, ಅಲ್ಲಿ ಮಹಮ್ಮದ್ ಅಲಿ ಜಿನ್ನಾ ಬಗ್ಗೆ ಕೂಡ ಮಾತನಾಡ್ತಾರೆ, ಜೊತೆಗೆ ಗಾಂಧಿ ಬಗ್ಗೆ ಕೂಡ ಮಾತನಾಡ್ತಾರೆ. ಇನ್ನು ಜಿನ್ನಾ ಬಗ್ಗೆ ಅವರು ಏನು ಹೇಳ್ತಾರೆ ಅನ್ನೋದನ್ನ ನೋಡುದಾದ್ರೆ, ಅವರು ಮೂಲಭೂತವಾದಿಯಾಗಿರ್ಲಿಲ್ಲ, ಸಾವರ್ಕರ್ ಬಗ್ಗೆ ಮೂಲ ಸಾವರ್ಕರ್ ಮೂಲಭೂತವಾದಿಯಾಗಿದ್ರು ಅನ್ನುವಂಥದ್ದನ್ನ ಗುಂಡೂರಾವ್ ಹೇಳ್ತಾರೆ. ಯಾಕೆ ಒಂದು ವಿವಾದಕ್ಕೆ ಎಡೆ ಮಾಡಿಕೊಡುವಂತಹ ಒಂದು ಸನ್ನಿವೇಶವನ್ನ ದಿನೇಶ್ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಯಾಕೆ ಮಾಡಿದ್ರು? ಸಾವರ್ಕರ್ ಬಗ್ಗೆ ಯಾಕೆ ಒಂದು ಕೀಳು ಮಟ್ಟದ ಹೇಳಿಕೆಯನ್ನ ಬಳಸಿದ್ರು? ಜೊತೆಗೆ ಇವರ ಹೇಳಿಕೆಗಳಿಗೆ ಪ್ರತಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನಾವುಗಳು ಈಗ ನೋಡುತ್ತಾದ್ರೆ, ಕಾಂಗ್ರೆಸ್ನವರಿಗೆ ಹಿಂದೂಗಳನ್ನ ಟೀಕೆ ಮಾಡುವುದೇ ಒಂದು ಧರ್ಮ ಆಗಿದೆ. ಸಾವರ್ಕರ್ ಸತ್ತು ಸ್ವರ್ಗದಲ್ಲಿದ್ದಾರೆ, ಇನ್ನಾದ್ರೂ ಬಿಡಿ ಅವರನ್ನ, ಕೊನೆಯ ಹೆಣ್ಣು ಮಕ್ಕಳು ಬಳೆಯು ಹಾಕಬಾರ್ದು ಎಂಬಂತಹ ಮನಸ್ಥಿತಿಗೆ ಕಾಂಗ್ರೆಸ್ ಬಂದು ಬಿಡ್ತದೆ. ಇನ್ನಾದ್ರೂ ನಿಮ್ಮ ಮನಸ್ಥಿತಿಯನ್ನ ಬದಲಿಸಿಕೊಳ್ಳಿ, ಟೀಕೆ ಮಾಡೋದನ್ನ ಟೀಕೆ ಮಾಡೋದು ಹಿಂದೂಗಳನ್ನು ಮಾತ್ರ, ಮುಸ್ಲಿಮರ ಬಗ್ಗೆ ಒಂದಾದ್ರೂ ಮಾಡಿದ್ದೀರಾ ಅಂತ ಅಶೋಕ್ ಪ್ರಶ್ನೆಯನ್ನ ಮಾಡ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಬಿಜೆಪಿ ಪಾಳಯದಲ್ಲಿ ಈಗ ಆ, ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆಗೆ ಆಕ್ರೋಶ ವ್ಯಕ್ತ ಆಗಿದೆ. ಈಗ ಬಿ ಆರ್ ಅಶೋಕ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ದಿನೇಶ್ ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆಗೆ. ಇನ್ನು ಯಾವೆಲ್ಲ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ, ದಿನೇಶ್ ಗುಂಡೂರಾವ್ ಅವರ ಹೇಳಿಕೆಗಳಿಗೆ ಯಾರೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಅನ್ನುವಂತಹ ಒಂದು ನಾವು ಕೂಡ ವೇಟ್ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಇಂತಹ ಒಂದು ದೇಶ ದೇಶಕ್ಕಾಗಿ ಹೋರಾಟಗಾರ ಹೋರಾಟ ಮಾಡಿದವನ ಬಗ್ಗೆ ಈ ರೀತಿಯ ಹೇಳಿಕೆಗಳು ಬಂದಂತಹ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತ ಆಗಿಯೇ ಆಗುತ್ತೆ. ಜೊತೆಗೆ ವೀರ ಸಾವರ್ಕರ್ ಮಾಂಸಾಹಾರವನ್ನ ಸೇವನೆ ಮಾಡ್ತಾ ಇದ್ರು, ಹಾಗೆ ಮಾಡ್ತಿದ್ರು, ಹೀಗೆ ಮಾಡ್ತಿದ್ರು ಅಂತ ಹೇಳುಬ್ರು ಅದರ ಬಗ್ಗೆ ಸ್ಪಷ್ಟತೆ ದಾ ಸ್ಪಷ್ಟ ದಾಖಲಾತಿಗಳನ್ನ ಇಟ್ಕೊಂಡು ಮಾತನಾಡಬೇಕು. ಅದು ಬಿಟ್ಟು ಆ, ಹಾಗೆ ಮಾಡ್ತಿದ್ರಂತೆ, ಅವರು ಹಾಗೆ ಹೇಳಿದ್ರು, ಇವರಿಗೆ ಹೀಗೆ ಹೇಳಿದ್ರು ಅಂತ ಹೇಳಿ ಒಬ್ಬ ಸಚಿವನ ಸ್ಥಾನದಲ್ಲಿ ಇದ್ದಂತಹ ವ್ಯಕ್ತಿ ಈ ರೀತಿ ಮಾತನಾಡ್ತಾನಂತ ಹೇಳಿದ್ರೆ ತುಂಬಾ ತಪ್ಪಾಗುತ್ತೆ. ಯಾಕಂದ್ರೆ ಗೊತ್ತಿದೆ ನಿಮಗೆ ಸಾವರ್ಕರ್ ಬಗ್ಗೆ ಯಾವ ಸಂದರ್ಭದಲ್ಲೆಲ್ಲ ವಿಚಾರಗಳು ಆ, ಏನು ಬರುತ್ತೆ, ಹೇಳಿಕೆಗಳು ಬರುತ್ತೆ, ಈ ಕಾಂಗ್ರೆಸ್ನವರ ಹೇಳಿಕೆಗಳು ಏನು ಬರುತ್ತೆ, ಆ ಸಂದರ್ಭದಲ್ಲಿ ಎಲ್ಲಗಳು ಕೂಡ ಆಕ್ರೋಶ ಆಗಿದೆ, ಹೋರಾಟಗಳು ನಡೆದಿದೆ, ಪ್ರತಿಭಟನೆಗಳು ನಡೆದಿದೆ. ಕ್ಷಮೆಯನ್ನ ಯಾಚನೆ ಮಾಡಬೇಕು, ರಾಜೀನಾಮೆ ಕೊಡಬೇಕು ಅನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬಂದಿತ್ತು. ಆದರೂ ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಯಾಕೆ ಒಂದು ವಿವಾದಕ್ಕೆ ಕಾರಣವಾಗುವಂತಹ ಒಂದು ಅಂಶವನ್ನೇ ಯಾವುದೇ ಕಾರ್ಯಕ್ರಮದಲ್ಲಿ ಉಲ್ಲೇಖ ಮಾಡ್ತೀರಿ? ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಎಲ್ಲಿ ಏನ್ ಏನ್ ಮಾತನಾಡಬೇಕು, ಹೇಗೆ ಮಾತಾಡಬೇಕು ಅನ್ನುವಂತಹ ಒಂದು ಜ್ಞಾನ ಇದೆ ಅಂತ ನಾವು ಅನ್ಕೋತೀವಿ. ಆರೋಗ್ಯ ಸಚಿವರವರು ಅವರಿಗೆ ಖಂಡಿತವಾಗ್ಲೂ ಯಾವ ರೀತಿ ಇರಬೇಕು, ಏನು ಮಾತನಾಡಬೇಕು, ಯಾವ ಕಾರ್ಯಕ್ರಮದಲ್ಲಿ ಯಾವ ರೀತಿ ಸ್ಟೇಜನ್ನು ಫೇಸ್ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ಗೊತ್ತಿದೆ. ಹಾಗಿದ್ದ ವ್ಯಕ್ತಿ ಈ ರೀತಿ ಮಾತನಾಡೋದು, ಪದೇ ಪದೇ ವೀರ ಸಾವರ್ಕರ್ಗೆ ವೀರ ಸಾವರ್ಕರ್ ಬಗ್ಗೆ ಕೀಳುಮಟ್ಟದ ಹೇಳಿಕೆಯನ್ನು ಕೊಡುವುದ ಕೊಡುವಂಥದ್ದು ತುಂಬ ತಪ್ಪಾಗುತ್ತೆ. ಹಾಗಾಗಿ ಈಗ ಸಚಿವ ಗುನಿ ದಿನೇಶ್ ಗುಂಡೂರಾವ್ ಅವರ ಬಗ್ಗೆ ಎಲ್ಲೆಡೆ ಕೂಡ ಆಕ್ರೋಶ ವ್ಯಕ್ತ ಆಗಿದೆ. ಜೊತೆಗೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ವಿ ಸೋಮಣ್ಣ ಕೂಡ ಕಿಡಿಯಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರ ವೀರ ಸಾವರ್ಕರ್ ಬಗ್ಗೆ, ಅವರ ಇತಿಹಾಸದ ಬಗ್ಗೆ ಏನು ಗೊತ್ತಿಲ್ಲದೆ ಮಾತನಾಡೋದು ತುಂಬಾ ತಪ್ಪಾಗುತ್ತೆ. ದಿನೇಶ್ ಗುಂಡೂರಾವ್ ಅವರು ತುಂಬಾ ತಪ್ಪಾಗಿ ಮಾತನಾಡಿದ್ರು ಅನ್ನುವಂತಹ ಆಕ್ರೋಶವನ್ನ ಕೇಂದ್ರ ರೈಲ್ವೆ ರಾಜ್ಯ ಖಾತೆಯ ಸಚಿವ ವಿ ಸೋಮಣ್ಣ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಅನವಶ್ಯಕವಾಗಿ ಯಾವುದೇ ವಿವಾದಗಳನ್ನ ಮೈ ಮೇಲೆ ಎಳೆದುಕೊಳ್ಳುವುದು ಯಾಕೆ ಅನ್ನುವಂತಹ ಒಂದು ಮಾತುಗಳನ್ನ ವಿರೋಧ ಪಕ್ಷದಲ್ಲಿ ಕೇಳ್ತಾ ಇರುವಂಥದ್ದು. ಹಾಗಾದ್ರೆ ಕಾಂಗ್ರೆಸ್ನವರಿಗೆ ಯಾಕೆ ವೀರ ಸಾವರ್ಕರ್ ಬಗ್ಗೆ ಆಕ್ರೋಶ? ಪದೇ ಪದೇ ಕಾಂಗ್ರೆಸ್ ನಾಯಕರು ಯಾಕೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ ವೀರ ಸಾವರ್ಕರ್ ಬಗ್ಗೆ ಅನ್ನುವಂಥದ್ದೊಂದು ಆ ವಿಚಾರ ಇಲ್ಲಿ ಪದೇ ಪದೇ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಆಗಿರ್ಬೋದು, ಏನು ವೀರ ಸಾವರ್ಕರ್ ಬಗ್ಗೆ ಒಂದು ವಾಗ್ದಾಳಿಯನ್ನು ಕೂಡ ಮಾಡ್ತಾರೆ. ಸಾವರ್ಕರ್ ಅವರು ಬ್ರಿಟಿಷರಿಗೆ ಸಹಾಯವನ್ನ ಮಾಡಿದ್ರು ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೂಡ ಮಾಡ್ತಾರೆ. ಏನು ಇದು ಚಾಳಿಯಾಗಿ ಬಿಟ್ಟಿದ್ಯಾ? ಒಬ್ಬರಿಗೊಬ್ರು ಅಲ್ಲಿ ಮಾತಾಡ್ತಾರೆ, ನಾವು ಇಲ್ಲಿ ಮಾತನಾಡಿದ್ರೆ ಏನು ಅನ್ನುವಂತಹ ಒಂದು ಮನಸ್ಥಿತಿಯ ಹೇಗೆ? ಜೊತೆಗೆ ಅಂತ ಹೇಳಿದ್ರೆ ಸಾವರ್ಕರ್ ಬಗ್ಗೆ ರಾಹುಲ್ ಗಾಂಧಿ ಕೂಡ ಮಾತನಾಡುವುದು ಏನಂತ ಹೇಳಿದ್ರೆ, ಭಯದಿಂದ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಜೊತೆಗೆ ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಾಯಿ ಪಟೇಲ್, ಜವಾಹರ್ಲಾಲ್ ನೆಹರು ಹಾಗೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಇತರ ಹೋರಾಟಗಾರರಿಗೆ ದ್ರೋಹವನ್ನ ಬಗ್ದಿದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಹೇಳ್ತಾ ಇರುವಂಥದ್ದು. ಅಲ್ಲ, ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆಗಳು ಜೊತೆಗೆ ರಾಹುಲ್ ಗಾಂಧಿ ಅವರ ಹೇಳಿಕೆಗಳು ಇವರೆಲ್ಲ ಪದೇ ಪದೇ ವೀರ ಸಾವರ್ಕರ್ ಬಗ್ಗೆ ಅವಮಾನದ ಮಾತುಗಳನ್ನ ಆಡಬೇಕು, ವಿವಾದವನ್ನ ಎಬ್ಬಿಸಲೇಬೇಕು ಅನ್ನುವಂತಹ ಒಂದು ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ ಹೇಗೆ? ಪದೇ ಪದೇ ವಿವಾದಕ್ಕೆ ಕಾರಣವಾಗುವಂತಹ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಮಾತನಾಡ್ತಾರೆಯೇ ಹೊರತು ಯಾವುದೇ ದೇಶದ ಅಭಿವೃದ್ಧಿಯ ಬಗ್ಗೆ ಮಾತನಾಡುವಂತಹ ಒಂದು ಮನಸ್ಥಿತಿಯಲ್ಲಿ ಇವರುಗಳು ಇಲ್ಲ. ಯಾಕೆ ಪದೇ ಪದೇ ಆಕ್ರೋಶಕ್ಕೆ ಕಾರಣವಾಗ್ತಾ ಇರುವಂತಹ ಮಾತುಗಳನ್ನು ಸಚಿವ ದಿನೇಶ್ ಗುಂಡೂರಾವ್ ಆಡ್ತಾರೆ? ಜೊತೆಗೆ ಯಾವುದೇ ಕಾರ್ಯಕ್ರಮಕ್ಕೆ ಹೋದ ಸಂದರ್ಭದಲ್ಲಿ ಮಾ ಒಂದು ಎಚ್ಚರಿಕೆಯನ್ನು ವಹಿಸಿಕೊಳ್ಳುವಂಥದ್ದು ಕೂಡ ಇಲ್ವಾ ಇಲ್ಲಿ ಇವರಿಗೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಗಾಂಧಿ ಜಯಂತಿ ಸಂದರ್ಭ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು ಎಲ್ಲೆಡೆ ಕೂಡ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಜೊತೆಗೆ ಸಾವರ್ಕರ್ ಮೇಲೆ ಕಾಂಗ್ರೆಸ್ ಆರೋಪ ಯಾಕೆ ಆರೋಪವನ್ನು ಮಾಡ್ತಾ ಇದೆ ಪದೇ ಪದೇ, ಅವರ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಯಾಕೆ ಆಕ್ರೋಶದ ನುಡಿಗಳನ್ನು ಆಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಈಗ ಒಂದು ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಜೊತೆಗೆ ಅಂತ ಹೇಳಿದ್ರೆ ಈಗ ಏನು ಹೇಳುತ್ತೆ ಕಾಂಗ್ರೆಸ್ ಅಂತ ಹೇಳಿದ್ರೆ, ಸಾವರ್ಕರ್ ಬ್ರಿಟಿಷರಿಗೆ ಸಲ್ಲದಂತಹ ಮನವಿಗಳ ಕುರಿತು ಕಾಂಗ್ರೆಸ್ ಪಕ್ಷ ವ್ಯಂಗ್ಯದ ಹೇಳಿಕೆಗಳನ್ನ ನೀಡ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾವಿರದ ಒಂಬೈನೂರ ಹನ್ನೊಂದರ ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತರ ನಡುವೆ ಜೈಲಿನಂತಹ ಸಮಯದಲ್ಲಿ ಬ್ರಿಟಿಷರಿಗೆ ಏಳು ಬಾರಿ ಪತ್ರವನ್ನು ಬರೆದಿದ್ದಾರೆ ಅನ್ನುವಂತಹ ಆರೋಪಗಳನ್ನು ಕೂಡ ಕಾಂಗ್ರೆಸ್ ಮಾಡಿರುವಂಥದ್ದು. ಜೊತೆಗೆ ಈ ರೀತಿಯ ಹೇಳಿಕೆಗಳನ್ನ ಸಚಿವ ದಿನೇಶ್ ಗುಂಡೂರಾವ್ ಕೊಡ್ತಾರೆ ಅಂತ ಹೇಳಿದ್ರೆ, ಜೊತೆಗೆ ಅವರ ಹೇಳಿಕೆಗಳು ಅಂದ್ರೆ ಅವರು ಮಾಂಸಾಹಾರ ಸೇವನೆ ಮಾಡ್ತಾ ಇದ್ರು ಇರ್ಬೋದು, ಜೊತೆಗೆ ಅವರು ಮಾಂಸಾಹಾರಿ ವಿರೋಧಿ ಆಗಿರಲಿಲ್ಲ, ಬ್ರಾಹ್ಮಣರಾಗಿದ್ರು ಕೂಡ ಅವರು ಮಾಂಸಾಹಾರವನ್ನು ಸೇವನೆ ಮಾಡ್ತಾಯಿದ್ರು ಕೆಲವರು ಹೇಳ್ತಾರೆ ಅನ್ನುವಂಥ ಮಾತನ್ನ ಸಚಿವ ದಿನೇಶ್ ಗುಂಡೂರಾವ್ ಹೇಳ್ತಾರೆ.
ನಾವು ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು ಸಾವರ್ಕರ್ ಒಬ್ಬ ವೈಜ್ಞ ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ, but but definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He used to drink wine. ಅವ್ರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಒಂದು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. ಆ ರೀತಿ ಟೀಕೆ ಮಾಡಿ ನಾವು ಸಾವರ್ಕರ್ ನಮ್ಮ ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು ಸಾವರ್ಕರ್ ಒಬ್ಬ ವೈಜ್ಞ ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ. But but definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He used to drink wine. ಅವ್ರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಒಂದು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. ಆ ರೀತಿ ಟೀಕೆ ಮಾಡಿ ನಾವು ಸಾವರ್ಕರ್ ನಮ್ಮ ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು ಸಾವರ್ಕರ್ ಒಬ್ಬ ವೈಜ್ಞ ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾರೆ.
ಜೊತೆಗೆ ಈಗ ವಿನಾಯಕ ದಾಮೋದರ್ ಬಗ್ಗೆ ನಮಗಿರುವಂತಹ ಮಾಹಿತಿಗಳನ್ನ ನಾವು ಹೇಳ್ತಾ ಹೋಗ್ತೀವಿ. ಅಂದ್ರೆ ವಿನಾಯಕ ದಾಮೋದರ ಸಾವರ್ಕರನ್ನ ಹೆಸರನ್ನ ಕೇಳಿದ್ರೆ ಈಗಲೂ ಕೂಡ ಅವರ ಹೋರಾಟದ ಒಂದು ಕಥೆಯನ್ನ ಕೇಳಿದ್ರೆ ಯುವಕರು ಕೂಡ ಈಗ ಈಗಲೂ ಕೂಡ ರೋಮಾಂಚನಗೊಳ್ತಾರೆ. ಅಂದ್ರೆ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟಂತಹ ಮಹಾನ್ ನಾಯಕ, ಸ್ವಾತಂತ್ರ್ಯ ಹೋರಾಟ, ಹಿಂದುತ್ವದ ಬಗ್ಗೆ ಇವರು ತೆಗೆದುಕೊಂಡ ನಿಲುವುಗಳು, ಕೆಲವೊಂದುಗಳನ್ನು ಏನು ಅವರ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಏನೆಲ್ಲ ನಿಲುವುಗಳನ್ನು ತೆಗೆದುಕೊಂಡಿದ್ದಾರೆ ಇವೆಲ್ಲವನ್ನ ಕೇಳ್ತಾ ಇದ್ರೆ ಯುವಕರು ಅದನ್ನು ಸ್ಫೂರ್ತಿಯಾಗಿ ಪಡೀತಾರೆ ಅನ್ನುವಂತಹ ಒಂದು ವಿಚಾರ ಇದೆ. ಅಂದರೆ ವಿನಾಯಕ ದಾಮೋದರ್ ಸಾವರ್ಕರ್ ಅವರು ಆ ರೀತಿ ಹೋರಾಟವನ್ನು ಮಾಡಿದ್ದಾರೆ, ದೇಶ ಸೇವೆಗಾಗಿ ಅವರು ಹೋರಾಟವನ್ನು ಮಾಡಿದ್ದಾರೆ. ಈ ಕಾರಣಕ್ಕಾಗಿ ತುಂಬಾನೇ ಯುವಕರು ಅವರ ಒಂದು ಕತೆಗಳನ್ನು ಕೇಳ್ತಾ ಇದ್ರೆ ಅವರ ಬಗ್ಗೆ ರೋಮಾಂಚನಗೊಳ್ತಾರೆ. ಜೊತೆಗೆ ಅವರು ವಾಗ್ಮಿ ಕೂಡ ಹೌದು ಅನ್ನುವಂತಹ ಮಾಹಿತಿ ಇದೆ. ವಿವಿಧ ವಿಷಯಗಳ ಬಗ್ಗೆ ನಿರರ್ಗಳವಾಗಿ ಮಾತನಾಡ ಮಾತನಾಡಲಿಕ್ಕೆ ಅವರು ಶಕ್ತರಾಗಿದ್ದರು. ಜೊತೆಗೆ ಅನೇಕ ಪುಸ್ತಕಗಳನ್ನು ವೀರ ಸಾವರ್ಕರ್ ಬರೆದಿದ್ದಾರೆ. ಇವರೇ ನನ್ನ ಅಂದರೆ ಅದರಲ್ಲಿ ನನ್ನ ಜೀವಾವಧಿ ಶಿಕ್ಷೆ ಹಾಗೂ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕೃತಿಗಳು ಅತ್ಯಂತ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂಥದ್ದು.
Chitpavan Brahmana, but he was a non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ. But but definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine. ಅವರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಒಂದು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. ಆ ರೀತಿ ಟೀಕೆ ಮಾಡಿ ನಾವು ಸಾವರ್ಕರ್ ನಮ್ಮ ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು ಸಾವರ್ಕರ್ ಒಬ್ಬ ವೈಜ್ಞ, ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, Chitpavan Brahmana, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ. But but definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine. ಅವರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ.
ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಒಂದು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. ಆ ರೀತಿ ಟೀಕೆ ಮಾಡಿ ನಾವು ಸಾವರ್ಕರ್ ನಮ್ಮ ಮೇಲೆ ಜ- ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದು ಸಾವರ್ಕರ್ ಒಬ್ಬ ವ- ವ- ವೈಜ್ಞ ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಗ- ಅದು ಆ- ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ. But but definitely as a Brahmin he was eating meat and he was not and he was openly propagating eating meat. ಆ ರೀತಿ ಟೀಕೆ ಮಾಡಿ ನಾವು ಸಾವರ್ಕರ್ ನಮ್ಮ ಮೇಲೆ ಜ- ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.